ಸಮಾಜ ಸೇವಕ ಸ್ನೇಹಿತರ ಬಳಗ ಅಧ್ಯಕ್ಷ ಅಬ್ದುಲ್ಲಾ ರೆಹಮಾನ್ ರಿಗೆನ್ಯಾಷನಲ್ ಅಚೀವ್ಮೆಂಟ್ ಗ್ಲೋಬಲ್ ಅವಾರ್ಡ್. ಪಟ್ಟಣದ ಸ್ನೇಹಿತರ ಬಳಗ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಬಿ ಅಬ್ದುಲ್ ರೆಹಮಾನ್ ಅವರಿಗೆ ಮೈಸೂರಿನ ಶ್ರೀ ಲಕ್ಕಮ್ಮದೇವಿ ಕಲಾ ಪೋಷಕರ ಸಂಘವು ರೆಹಮಾನರ ಸಮಾಜ ಸೇವೆಯನ್ನ ಗುರುತಿಸಿ ಅವರಿಗೆ ನ್ಯಾಷನಲ್ ಅಚೀವ್ಮೆಂಟ್ ಗ್ಲೋಬಲ್ ಅವಾರ್ಡ್ ಪ್ರಶಸ್ತಿ ನೀಡಿ ಗೌರವಿಸಿದೆ. ಜುಲೈ 28ರಂದು ಮೈಸೂರಿನ ಕನ್ನಡ ಭವನದಲ್ಲಿ ಶ್ರೀ ಲಕ್ಕಮ್ಮದೇವಿ ಕಲಾ ಪೋಷಕ ಸಂಘ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ರಾಷ್ಟ್ರೀಯ ಜಾನಪದ ಲೋಕೋತ್ಸವ 2024ರ ಕಾರ್ಯಕ್ರಮದಲ್ಲಿ ನಾಡಿನ ವಿವಿಧೆಡೆಯಲ್ಲಿನ ವಿವಿಧ ಕ್ಷೇತ್ರದಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸಿರುವ ಗಣ್ಯರಿಗೆ 2024ನೇ ಸಾಲಿನ ನ್ಯಾಷನಲ್ ಅಚೀವ್ಮೆಂಟ್ ಗ್ಲೋಬಲ್ ಪ್ರಶಸ್ತಿಯನ್ನ ನೀಡಿ ಸನ್ಮಾನಿಸಿ ಗೌರವಿಸಲಾಗಿದೆ. ಸಮಾಜ ಸೇವಕರಾದ ಅಬ್ದುಲ್ ರವರು ಕೂಡ್ಲಿಗಿ ಭಾಗದಲ್ಲಿ ನಿರಂತರ 7 ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅನೇಕ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರಗಳನ್ನು ಆಯೋಜಿಸಿ ಅವರಿಗೆ ಸುಮಾರು 3500 ಜನರಿಗೆ ಉಚಿತ ನೇತ್ರ ಶಸ್ತ್ರಚಿಕಿತ್ಸೆ ಮಾಡಿಸಿದ್ದಾರೆ. ಈ ಮೂಲಕ ಸಾವಿರಾರು ಜನರಿಗೆ ಹೆಚ್ಚಿನ ಕಣ್ಣಿನ ಪೊರೆಯಿಂದಾಗುವ ಅಂಧತ್ವದ ನಿವಾರಿಸಿ ಅವರ ಬಾಳಿಗೆ ಬೆಳಕಾಗಿದ್ದಾರೆ. ಕೊರೋನಾ ಸಂದರ್ಭದಲ್ಲಿ ಕೂಡ್ಲಿಗಿ ಸರ್ಕಾರಿ ಆಸ್ಪತ್ರೆಗೆ ಉಚಿತವಾಗಿ ಆಕ್ಸಿಜನ್ ಕ್ಲೋಮೀಟರ್ ಕೊಡುವುದರ ಮೂಲಕ ನೂರಾರು ಅನಾಥರಿಗೆ, ಬಡವರಿಗೆ ಹಾಗೂ ವಿವಿಧ ಕೂಲಿ ಕಾರ್ಮಿಕರಿಗೆ ಮತ್ತು ಪಟ್ಟಣದ ಪೌರ ಕಾರ್ಮಿಕರಿಗೆ ಬಹುದಿನಗಳಾಗುವಷ್ಟು ಆಹಾರ ಸಾಮಗ್ರಿ, ಮೂಲಭೂತವಾದ ರೇಷನ್ ಕಿಟ್ ವಿತರಿಸಿದ್ದಾರೆ. ಬಡ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಡಿಪ್ಲೊಮಾ ವಿಷಯದ ಪೂರ್ವ ತಯಾರಿ ತರಬೇತಿ ವ್ಯವಸ್ಥೆ, ನೂರಾರು ಶಾಲಾ ಕಾಲೇಜುಗಳಿಗೆ ವಿದ್ಯಾರ್ಥಿಗಳಿಗೆ ಮೋಟಿವೇಟ್ ಸ್ಪೀಚ್ ಕೊಡುವುದರ ಮೂಲಕ ವಿದ್ಯಾರ್ಥಿಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯ ಗ್ರಂಥ ಹಾಗೂ ಸಂವಿಧಾನದ ಬಗ್ಗೆ 450 ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆ ಆಯೋಜಿಸಿ ವಿಜೇತರಿಗೆ ಬಹುಮಾನ ನೀಡಿದ್ದಾರೆ. ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ಅನೇಕ ಸೇವಾ ಕಾರ್ಯಗಳನ್ನು ಆಯೋಜಿಸಿದ್ದಾರೆ ಮತ್ತು ಅನೇಕ ನಾಡು ನುಡಿ ಸಮಾಜ ಹಿತ ಹೋರಾಟಗಾರರೊಂದಿಗೆ ನಿರಂತರ ಒಡನಾಟ ಹೊಂದಿ ಅವರೊಂದಿಗೆ ಹೋರಾಟಗಳಲ್ಲಿ ಭಾಗಿಯಾಗಿದ್ದಾರೆ. ಇವೆಲ್ಲ ಮಾಹಿತಿಯನ್ನರಿತ ಮೈಸೂರಿನ ಶ್ರೀ ಲಕ್ಕಮ್ಮ ದೇವಿ ಕಲಾ ಪೋಷಕ ಸಂಘವು ಅಬ್ದುಲ್ ರೆಹಮಾನ್ರನ್ನ ಸಮಾಜ ಸೇವಕರೆಂದು ಗುರುತಿಸಿ ಅವರನ್ನ ರಾಷ್ಟ್ರೀಯ ಜಾನಪದ ಲೋಕೋತ್ಸವಕ್ಕೆ ಆಹ್ವಾನಿಸಿ ವೇದಿಕೆಯಲ್ಲಿ ನ್ಯಾಷನಲ್ ಅಚೀವ್ಮೆಂಟ್ ಗ್ಲೋಬಲ್ ಅವಾರ್ಡ್ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. VG Vrishabhendra, NKS TV4 news, Kudligi.
ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಸರ್, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಹೃದಯ, ಕನ್ನಡವೇ ಜೀವ ಹಾಗೆ ಅನ್ಕೊಂಡ್ ಬಂದಿರೋ ಸರ್ ನಾನು. ಮೊನ್ನೆ ತಾನೇ ನನಗೆ ಫೋನ್ ಮಾಡಿ ಸರ್ ಹೇಳಿದ್ರು, ಈ ಒಂದು ರಾಷ್ಟ್ರೀಯ ಜಾನಪದ ಉತ್ಸವಕ್ಕೆ ತಮಗೆ ಆಹ್ವಾನಿಸ್ತಿದ್ದೀನಿ, ತಾವು ಈ ಒಂದು ಸಮಾಜ ಸೇವೆಯಲ್ಲಿ ನಿರಂತರವಾಗಿದ್ದೀರಿ ಅಂತ ನನಗೆ ಹೇಳಿದ್ರು ಅವರು. ನನಗೆ ಸಿದ್ದರಾಮ್ ಸರ್ ಫೋನ್ ಮಾಡಿದಾಗ ನಾನು ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಬಿಡಪ್ಪ, ನಂದೇನೈತೆ, ನಾನೇನ್ ಮಾಡಬಲ್ಲೆ, ನನ್ನ ಆತ್ಮತೃಪ್ತಿ ಸಮಾಜ ಸೇವೆ ಮಾಡ್ತಾ ಇದ್ದೀನಿ ನಾನು. ಹಾಗಾಗಿ ಈ ಆತ್ಮತೃಪ್ತಿ ಅನ್ನೋದೈತಲ್ರಿ, ಅದಕ್ಕಿಂತ ದೊಡ್ಡ ಭಾಗ್ಯ ಇಲ್ಲಿ ಯಾವ್ದಿಲ್ಲ. ಸಾಕಷ್ಟು ಸೇವೆ ಅನ್ನೋದು ಮನಸ್ಸು. ಸರ್ ಒಂದು ಪದ ಹೇಳಿದ್ರು, ಶಿವಾಂಗು ಬಹಳ ಅದ್ಭುತ ಅನ್ಸುತ್ತೆ ಸರ್ ಅದು.
ಹೊಲದಲ್ಲಿ ಒಳಗ ಹಸೆ ಇದ್ರೆ ಹೊರಗ ಪದ ಬರ್ತದಂತೆ ಸರ್. ಅದ್ಭುತವಾದ ಮಾತು ಸರ್. ನಾನು ಬಳ್ಳಾರಿಯಲ್ಲಿ ಕೂಡ ಈ ಮಾತು ನಾನು ಯಾವಾಗಲೂ ಉಪಯೋಗಿಸ್ತಿರ್ತೀನಿ. ನನ್ನ ಹೊಸಪೇಟೆ ಜಿಲ್ಲೆಯಲ್ಲಿ ಕಳೆದ 7 ವರ್ಷಗಳಿಂದ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರಗಳನ್ನು ಹಮ್ಮಿಕೊಂಡಿದ್ದೀನಿ. ಸುಮಾರು 3,500 ಜನಕ್ಕೆ ಈ ಒಂದು ಸೇವೆ ಕೊಟ್ಟಿದ್ದೀನಿ ಸರ್ ನಾನು. ಇಷ್ಟೇ ಒಂದೇ ಒಂದು ವಾಕ್ಯ, ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ, ದುಡ್ಡಿಂದಲ್ಲ. ನಾನು ಒಬ್ಬ ಬೇಕಾದಷ್ಟು ದುಡ್ಡಿದ್ದಂತನೂ, ಆದ್ರೆ ದುಡ್ಡಿಂದ ಏನೂ ಆಗಲ್ಲ. 4 ಮಂದಿಗೆ ಸೇವೆ ಮಾಡಿದ್ರೆ ಮಾತ್ರ ಅದರಿಂದ ನಮಗೆ ಸಿಗೋ ಸುಖ ಸಂತೋಷ ಇನ್ನಲ್ಲಿ ಇರಲ್ಲ ಸರ್. 10 ಲಕ್ಷ ರೂಪಾಯಿ 1 ಕೋಟಿ ರೂಪಾಯಿ ಕಾರ್ ತಂದ್ರೆ 3 ತಿಂಗಳ ಅದ್ರ ಪ್ರೀತಿ, ಅದ್ರ ವಿಶ್ವಾಸ, ಅದ್ರ ಜೊತೆಗೆ ಅಡ್ಡಾಡೋದು ಸರ್. ಒಂದ್ಸರಿ ಕ್ಯಾಂಪ್ ಮಾಡಿದ್ರೆ ನಾನು 1 ವರ್ಷ ಖುಷಿಯಾಗಿರ್ತೀನಿ. ಹಾಗಾಗಿ ಸರ್ ದಯವಿಟ್ಟು ಏನ್ ಅನ್ಕೋಬೇಡಿ, ನಾನು ಮಾತಾಡಕ್ಕೆ ಬಂದಿರೋದು ಇಷ್ಟೇನೆ. ಈ ಒಂದು ಸೇವೆಗೆ ನಾನು ಮೆಚ್ಚಿ ನೀವು ಕಂಡಿರಲ್ಲ. ನಿಮ್ಗೆಲ್ಲರಿಗೂ ಧನ್ಯವಾದಗಳು, ನಮ್ಮೆಲ್ಲರಿಗೂ ಶುಭಾಶಯಗಳು. Thank you sir.